ಇವತ್ತು ಬರ್ತಾನೆ ನಿನ್ ಗಂಡ, ಬ್ಯಾಗ್ ಚೆಕ್ ಮಾಡು. ಬ್ಯಾಗ್ನಾಗ ಎರಡು ವೀಕ್ ಸಿಗ್ಲಿಕ್ಕಂದ್ರ ನನ್ನ ಹೆಸರು ಕರಿಬೇಡ. ಏನು ಹೇಳ್ತೀನ?
ಬರ್ಲಿ ತಮ್ಮ, ಬರ್ಲಿ ಅವ. ಇವತ್ತ ಅವಂಗೈತಿ, ನನಗೈತಿ, ನನಗೈತಿ, ಅವಂಗೈತಿ. ಬರ್ಲಿ ಅವ, ಹೆಂಗ ಬರ್ತಾನ ನೋಡು.
ಕಾವು
ಅಕ್ಕ, ಮಾಮ ಬಂದ, ಬಾ ಮಾಮ.
ಹಾಂ, ಏನು ಹೇಳಿಲ್ಲಲ್ಲ?
ಏನೇ ಹೇಳಿಲ್ಲ ಮಾಮ, ಬಾ.
ಗುಡ್ ಗುಡ್.
ಏನೇ ಹೇಳಿಲ್ಲ ನಾನು.
ಕಾವು ಇಲ್ಲದಲ್ಲ?
ಅಕ್ಕ.
ಕಾವು ಯಾಕೋ ಯಾರ ಫೋಟೋ ಸ್ಟುಡಿಯೋಗೆ ಬರಾಕತ್ತಾರ ಏನು?
ಇಲ್ಲ ಮಾಮ, ಏನು ಹೇಳಿಲ್ಲ ನಾನು. ನಿನ್ನ ಹೊರಗೆ ಯಾರ್ದವ ತಿಳಿ ನಟೆ.
ಮತ್ತೆ ಏನು ಹೇಳಿದ್ರು? ಅಟ್ಟೆ ಹೇಳಿ ಎರಡದ ಅಂತ ಹೇಳಿ ಹೋಗಿ ಹೋಗಿ ಅಕ್ಕಿ ಮುಂದೆ ಹೇಳಿ ಅಲ್ವ?
ಹಾ.
ಏ ಏ ಹಾಕೋಕಪ್ಪ ತಡಿ, ತೇಕದ ಸ್ವಲ್ಪ ಸುಧಾರಿಸ್ಕೊಂತೀನಿ ನಾನು. ಕೈಯರ ಮುಗಿಲ ಸ್ವಲ್ಪ ಸ್ವಲ್ಪ.
ಬಿಡ್ಬೇಡಕ್ಕ, ಸುಧಾರ್ಸಕ್ ಬಿಡ, ಹಾಕೋ.
ಏ ನಿನ್ನ ಒತ್ತನಾಗತ್ತೀಯಪ್ಪ.
ಬೇರೆ ಹೆಂಗಸ್ರು ನೋಡ್ತೀನಿ, ಬೇರೆ ಹೆಂಗಸ್ರನ್ನ.
ಯಾರು ಯಾರು ನೋಡ್ರಿ?
ನನಗೇನು ಕಡಿಮೆ ಆಗೈತೆ ಅಂತ ನೀ ಬದುಕೋಬಾರ್ದು.
ಅಪ್ಪ ಕೈಯರ ಮುಗಿಲ, ಕೈ ಮುಗಿತೀನಿ ತಡಿ.
ಹೊಡ್ಯಕ್ಕ.
ಅಯ್ಯೋ ಮೊದಲ ಸುಸ್ತಾಯ್ತು, ಸ್ವಲ್ಪ ತಡಿ. ಏ ಕಸೋಡ್ರ ಕಸು ನಿಮ್ಮವ್ರು ನನಗೆ ಏ ಬಿಡ, ಆಕಿ ಕಡೆಯಿಂದ ತಪ್ಪಿಸ್ಕೊಂಡು ನಾನು ಬಂದ ನೀವು.
ನಾ ಹೊಡಿತೀನಿ ಅಕ್ಕ.
ಇವ ನನ್ನ ಜೀವನದಾಗ ಇದು ಬಂದ್ರೆ ಸಹಿತ ಸ್ಪೀಡ್ ಹೊಡಿದ್ದಿಲ್ಲ. ಜೀವದ ಸಂಬಂಧ ಎಷ್ಟು ಸ್ಪೀಡ್ ಹೋಗ್ಬೇಕತ್ತ. ನೀ ಏನು
ಮಾಡಾಕ್ ತಿಳಿಲಿಲ್ಲ ಮಮ್ಮ ನಿನಗ.
ನೀ ಏನು ಏನೋ ಹೇಳ್ಬೇಡ ಅಂತ ಕೂಡ ಎಲ್ಲ ಕೊಡಿಸಿದ್ನಲ್ಲ ನಿನಗೆ. ಆಕಿ ಯಾಕೆ ಹೇಳಕ್ಕೆ ಹೋಗಿದ್ದೆ?
ನಮ್ಮ ಅಕ್ಕನ ಜೀವನ ಹಾಳು ಮಾಡಿ ಮಮ್ಮ ನೀನು.
ಆಕೆ ಜೀವನ ಹಾಳಾಗಲಿ ಮಾರ್ರೆ, ನನ್ನ ಜೀವನ ಹಾಳು ಮಾಡಿಬಿಟ್ರೆ ಏನಾಯ್ತು ಈಗ ಅದು? ಸ್ವಲ್ಪ ತೇಕ ರಾಜ್ವಂದ್ರ ಗಪ್ಪ ಮಾರ್ರೆ.
ಮಾಮ, ಇವರೆಲ್ಲ ಹೆಂಗೆ ಸಿಕ್ಕ್ರ ಮಾಮ ನಿನಗ?
ಅವರ ಅದು ಸಿಗ್ ಹೇಳಬೇಕು ಬಾರ್ದು.
ಹ್ಞೂ.
ಹೇಳು.
ಹೇಳ್ತೇನೆ ಹೇಳ್ತೇನೆ. ಈ ನಮ್ಮನೆ ಸಿಟ್ಟಿಗೆ ಅದ್ರ ಹೇಳಕ್ಕೆ ಅಂತ ನನ್ನ ಅದೇನದು ಒಂದು ದೊಡ್ಡ ಸ್ಟೋರಿ ಐತಪ್ಪ ಅದು.
ಸಣ್ಣ ಹೇಳು ಮಾಮ.
ಸಣ್ಣಗೆ ಹೆಂಗೆ ಹೇಳೋದು? ಸ್ವಲ್ಪ ತೇಕ ಹರ್ಷ ನೀರು ತಂದಿರ ಕುಡಿಯಾಕೆ ಯಾರು ಓಡಿ ತೊಗೊಂಬರು ಪಟ್ನ. ಇಲ್ಲೇ ಕೂತ್ ಹೇಳ್ತೀನಿ.
ನೀರ್ ಆಮೇಲೆ ಕೊಡ್ತೀನಿ, ಮೊದ್ಲು ಹೇಳಬೇಕ.
ಹೇಳಿ ಏನು ಹೇಳುತ್ತೆ?
ಹೇಳು ಮಾಮ, ಹೇಳು.
ಹಾಂ, ಸ್ಟೋರಿ ಅಲ್ಲ.
ತಲೆ ಮೇಲೆ ಅದೇ ಕುಡಿದ್ರು ಮಾಮ ನೀರ.
ಹಾಂ ಯಪ್ಪ, ಜೀವನದಾಗ ಎಲ್ಲ ನೆನಪು ಮಾಡಿ ಕೊಟ್ಬಿಟ್ರು ನೋಡಿ ಇಬ್ರು.
ತಲೆ ಮೇಲೆ ಬಂದವಲ್ಲ. ಹೆಂಗೆ ಮಾಮ?
ಈಗ ಓಡಿಸಿದ್ರಲ್ಲ ಒಪ್ಪ ಇಟ್ಟತನ. ನೀವು ಹೆಂಗೆ ಕುಂತಿರ, ಹಿಂಗೆ ಕುಂತ್ರ ಕತಿ ಬರ್ತಾವ ನಿಮ್ಗೆ ಚಂದ
ಮಾಮ ಹೇಳು ಮಾಮ.
ಯಾರಿಗೆ ಬೇಕತಿ?
ನಿಮ್ಗೆ. ಹಾಂ
ನಮ್ಮ
ಸತ್ಯ ಹೇಳ್ಬೇಕತಿ ಅಲ್ಲಿ ಇಲ್ಲಿ.
ಸತ್ಯ.
ಹಾ.
ಒಂದು ಊರಾಗ ಒಂದು ದೊಡ್ಡ ಊರಿತ್ತು.
ಹಾಂ ಹ್ಞೂ
ದೊಡ್ಡ ಊರಾಗ ಒಂದು ದೊಡ್ಡ ಮನೆ ಇತ್ತು.
ಹ್ಞೂ
ದೊಡ್ಡ ಮನೆಯಿಂದ ಹಾಂ
ಏಯ್, ವಿಷಯಕ್ಕೆ ಬರ್ಬೇಕು.
ವಿಷಯಕ್ಕೆ ಬಂದ್ವಿ.
ಹಾ.
ಈಗ ಅಲ್ಲಿ ಬರಾಕತ್ತಿದ್ದೆ, ಮತ್ತೆ ಈಗ ಫಸ್ಟ್ಲಿಂದ ಬರ್ಬೇಕು ನೋಡಿ. ತೇಕನ್ಯಾಗ ಏನೂ ಗುರ್ತಾಗಬಾರ್ದು. ಸ್ವಲ್ಪ ಏನರ ಕುಡಿಯಾಕ ಕೋಲ್ಡ್ ಇರ್ತದ,
ಮಾಮ ಹೇಳು ಮಾಮ ಸ್ಟೋರಿ.
ಅದನ್ನೇ ತೊಗೊಂತ ಬಿಡು, ಇಲ್ಲೇ ಇರಲಿಲ್ಲ. ಹಾಂ, ಅದು ಒಂದು ಊರಾಗ ಒಂದು ಊರಿತ್ತು. ಆ ಊರಿನಾಗ ಒಂದು ದೊಡ್ಡ ಮನೆ.
ಯಾವ ಮನಿ ಯಾವ ಮನಿ?
ಒಂದಾನೊಂದು ಊರಾಗ ಒಂದು ದೊಡ್ಡ ಊರಿತ್ತು. ಆ ಊರಾಗ ಒಂದು ದೊಡ್ಡ ಮನೆ ಇತ್ತು.
ನೋ ನಾವೆಲ್ಲ ಕೇಳಕತ್ತಿಲ್ಲ, ವಿಷಯಕ್ಕ ಬರ್ರಿ.
ಬರಾಕತ್ತೀನಿ, ಸ್ವಲ್ಪ ತಡದಾರ ತಡೀರಿ.
ಹಾ
ಶಾಂತಿ ಸತ್ಯವನ್ನು ಹೇಳುತ್ತೇನೆ, ಸತ್ಯವನ್ನು ಬಿಟ್ಟು ಬೇರೆ ಏನು ಹೇಳಿದ್ರು. ಹೌದೊಂದು ದಿನ
ಹೇಳ್ರಿ.
ಕಲ್ತ ನೋಡಿದ್ ಬಿಡಕ್ಕ, ಬ್ಯಾಡ ತಲೆ ಬಿಡ್ತದ ಬೇಡ.
ಕಾಪಾಡಿ
ಏಯ್ ಯಾಕೋಳ್ ಬೆನ್ನತ್ತಿದ್ರು?
ಏಯ್, ನಿನಗದು ಬ್ಯಾಡದಿರೋ ವಿಷಯ. ನಿಂದ ಏಟದ ಅಟ್ ಕೆಲಸ ಮಾಡಿ ಸೀದಾ ಮನೆಗೆ ಹೋಗು. ಆಕಿ ಏನಿದ್ರು ಆಕಿ ಏನಿದ್ರು ನಮ್ಮ ಸೊತ್ತದಾಳ.
ನೀ ಇದ್ರೊಳಗೆ ತಲೆ ಹಾಕಕ್ ಹೋಗ್ಬೇಡ.
ಯಾವ ಸೊತ್ತು ಇಲ್ಲ.
ಹಾಂ
ಈಗ ಆಕಿ ನಾನು ಹಿಡ್ದಾಳದ ಮೇಲೆ ಆಕಿ ನನ್ನ ಸೊತ್ತು.
ಹಾಂ ಹಾಂ
ಹೋಗ್ಬೇಡಿಲ್ಲೇನ?
ಎಲ್ಲೇ ಮುಟ್ಟು, ಕೂದಲ ಮಾತ್ರ ಮುಟ್ಟಬೇಡ.
ಆ ಮುಟ್ತಿ ನೋಡಿ, ಏನು ಮಾಡ್ತಿ? ಮುಟ್ಟಿ ನೋಡು, ಕೂದಲೇ ಮುಟ್ಟಿ ನೋಡು.
ಈಗ ಅನ್ಯಾಯ ಯಾಕತ್ರ ಮುಟ್ತೀನಿ ನಾನು ಮುಟ್ಟು.
ಹೋಗ್ಬಿಡು ಸಿಮ್, ಹೋಗ್ಬಿಡು ಸೀದಾ.
ಏಯ್ ಎಲ್ಲೇ ಮುಟ್ಟು, ಕೂದಲ ಮುಟ್ಬೇಡ.
ಏನು ಹೇಳ್ತೀನ? ಕೂದಲೇ ಮುಟ್ತಾ ಏನು ಮಾಡ್ತಿ?
ಕೂದಲ ಮುಟ್ತಾರ ನೀವು ಹೆದರ್ಬೇಡ, ನಿಮಗೆ ಜೀವನ ಕೊಡಕ್ಕೆ ನಾ ಅದನ್ನ. ಹಾಂ
ಹಾ
ಹಾಂ ಜೀವ ಕೊಟ್ಟು ಕಾಪಾಡ್ತಾನಕ್ಕೆ ಹೋಗಿ ಜೀವ ಅಂದೆ. ಬರ್ರಿ ಬರ್ರಿ ಬರ್ರಿ.
ಕಾಪಾಡಿ
ಏಯ್ ಅವ್ರಿಗೇನು ಮಾಡಬೇಡ್ರು, ಬೇಕಾದ್ರೆ ನನ್ನ ಬಸ್ ಬರ್ರಿ ಇಲ್ಲಿ ಬರ್ರಿ. ಏ ಕಮಾನ್ ಕಮಾನ್ ಕಮಾನ್
ಪ್ಲೀಸ್, ನನಗೇನು ಮಾಡಬೇಡಿ ಪ್ಲೀಸ್, ಏನು ಮಾಡಬೇಡಿ ಪ್ಲೀಸ್, ಬಿಟ್ಬಿಡಿ,
ನೂರು ಜನ ಬಂದ್ರು ನಮಗೇನು ಮಾಡೋಕ್ಕಾಗಂಗಿಲ್ಲ.
ಬೇಕಾದ್ರೆ ನನ್ನ ಅನುಭವಿಸ್ ಬರ್ರಿ. Come on come on please come on.
ಬೇಡ ಬೇಡ
ಏಯ್ ಅವಳು ಅಳಗಾಡಿಸ್ಬೇಕಾದ್ರೆ ಏನಾದ್ರು ಒಂದು ಕೂದಲ ಉದ್ರಿದ್ದು ನಿಜ ಆದ್ರೆ ಅವಳನ್ನ ಬಿಡ್ಲಿಲ್ಲ ಅಂದ್ರೆ ಒಬ್ಬೊಬ್ರು ಕುಯ್ದು ಹಾಕ್ಬಿಡ್ತೀನಿ. ಬಿಡ್ರ ಬಿಡ್ತಾರ ಅಥವಾ ಚಾಲು ಮಾಡ್ಲಿ ಅದನ್ನ ಬಿಡಲೇ.
ರೀ.
ಹ್ಞೂ
ನಿಮ್ಮ ಋಣ ಹೆಂಗೆ ತೀರಿಸ್ಲಿ ರೀ?
<laughs>
Thanks ರೀ, ತುಂಬಾ ಧನ್ಯವಾದ.
ಇರಲಿ, ಉಪಕಾರ ತೀರ್ಸಕ್ಕೆ ನೂರ ಎಂಟು ದಾರಿ ಇದೆ, ಅದಿಲ್ಲಿ ಮಾತಾಡೋದು ಬೇಡ, ಅಲ್ಲಿ ಹೇಳ್ತೀನಿ ಬನ್ನಿ ಬನ್ನಿ ಬನ್ನಿ.
ಹ್ಞೂ
ನನ್ನ ಬ್ಯಾಗ್ ಎಲ್ಲಿ ಬಿದ್ದು ಏನು?
ಹ್ಞೂ ಕರ್ಕೊಂಡು ಎಲ್ಲಿ ಹೋದಿ?
ಏನಿಲ್ಲ, ಲಾಡ್ಜಿಂಗ್ ಬುಕ್ ಮಾಡಕ್ಕಂತ ಹೋಗಿದ್ದೆ, ಅದು ಬ್ಯಾಡ ಅನಿಸ್ತು, ಮನೇನ ಬಾಡಿಗೆ ಇಡ್ತು.
ಕರ್ಕೊಂಡು ಎಲ್ಲಿ ಹೋದಿ? ಹ್ಞೂ
ನೀನು ಮನಿ
ಹೊಡಿಬೇಡ.
ಏನಮ್ಮ ಮನುಷ್ಯ ಅದು ಏನದಿ ನೀನು? ಅಕ್ಕ ಇದಕ್ಕೆ ಶಿಕ್ಷೆ ಕೊಡ್ಲೇಬೇಕು ನೀನು.
ಎದಕ್ಕೆ ಶಿಕ್ಷೆ ಕೊಡ್ತೇವೆ?
ಇದು ಇದಕ್ಕೆ ಏನಾರ ಶಿಕ್ಷೆ ಕೊಡ್ಲೇಬೇಕು ನೀನು, ಬಿಡ್ಬೇಡ.
ಅವ್ರಿಬ್ರ ಕಡೆಯಿಂದ ತಪ್ಪಿಸಿದ್ನೇಕಿನ.
ಅಕ್ಕ ಇದಕ್ಕೆ ಶಿಕ್ಷೆ ಕೊಡ್ಲೇಬೇಕಕ್ಕ ನೀನು.
ಅವ್ರಿಬ್ರ ಕಡೆ ತಪ್ಪಿಸಿ ನೀವು ತೊಗೊಂಬಂದ್ರನ
ಹ್ಞೂ ತೊಗೊಂಬಂದೆ, ನನಗೆ ಬೇಕಾಗಿತ್ತು ತೊಗೊಂಬಂದೆ.
ಏನ
ಏನಾತೀಗ?
ಏನಾಗೈತಿ
ಮತ್ತಾಕಿ ಹೊಟ್ಲಿದ್ದಾಗ ಹೆಂಗೆ ಸಿಕ್ಲು?
ಆಕಿ ಆಕಿದೊಂದು ದೊಡ್ಡ ಸ್ಟೋರಿ ಎಲ್ಲ ಹೇಳಕತ್ತ.
ಏ ಬ್ಯಾಡ ಬಿಡು, ಬ್ಯಾಡಕ್ಕ ಸ್ಟೋರಿ ಅದು ಸಾಕು.
ಬೆಳಗ್ಗೆ
ತಮ್ಮ? ಏನ್ ಮಾಡಮಂತಿ ಅವಂಗ?
ಅಕ್ಕ ನನ್ನ ಕಡೆ ಒಂದು ಪ್ಲ್ಯಾನ್ ಐತೆ, ತಡಿ ಅಕ್ಕ ಮಾಡೋ.
ಏನ್
ಅಕ್ಕ ತೋಕ ಕಣ್ಣ
ಇದು ಏನ್ ಮಾಡೋಕ್ ತಮ್ಮ?
ಅದು ಯಾಕೆ ಯಾಕ್ರು
ಹೊಡಿಕಾಕ ತಲೆಗೆ ಹೊಡಿಯಾಕ ಡಾಟ್ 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 ಬರ್ಬೇಕು ನೋಡಕ್ಕ, ಇಳಿಸ್ಬಿಡಕ್ಕ ಅಲ್ಲಿಂದ ಹೊಡೆದ್ರ ಸೀದಾ.
ಇನ್ನೇಮ್ ಯಾವ ಹುಡುಗಿನೂ ಕಣ್ಣೆತ್ ನೋಡಿರಬಾರ್ದ ಹಂಗ ತಮ್ಮ.
ನೀ ಎಲ್ಲಿತೆ ತೋಕ ಹೊಡಿಯಕ ಗುರಿ ಇಟ್ಟು ಸೀದಾ ತಲೆ.
ತಡ್ದರ್ ತಡಿಯೋ, ಏಯ್ ತಡಿ, ಗುರಿ ಇಟ್ಟು ಹೊಡೆದ್ರ
ಬಿಡ್ರು, ಇನ್ನೊಂದ್ಸಲ ಯಾವ ಹೆಣ್ಣಿನ ಜೀವ ಬಿಡ್ರು, ನಾ ಹೇಳ ಬಿಡೇ.
ಕೈ ಬಿಚ್ಚ ಕೈ ಬಿಚ್ಚಕ್ಕ.
ಬೋಯಾಗಿಟ್ಟು ಡಮ್ ಅನ್ಸ್ಬಿಡ್ತೀನಿ. ನಾನು ಇಷ್ಟಗ ಬಿಡ್ತೀನಿ ಅಂತ ತಿಳ್ಕೊಂಡ್ರನು ನಮ್ಮ ಮನೆಯವ್ರನ್ನೆಲ್ಲ ಕುಡಿಸಿ ನ್ಯಾಯ ಕುಡಿಸಿ ನ್ಯಾಯ. ಇಲ್ಲಿ ನೋಡಿಲ್ಲಿ ಹುಡುಗಿ, ನನ್ನಂತ ಹುಡುಗಿ ಜೀವನ ಹಾಳು ಮಾಡ್ತೀರ?
ಯಾವ ಹುಡುಗಿ?
ಹೊರಗೆ ಏಸ್ ಮಂದಿ ಇಟ್ಕೊಂಡಿ
ಆಫೀಸ್ ಎರಡದಲ್ಲ ಮಮ್ಮ ನಿಮ್ಮ?
ಏ ಅಪ್ಪ, ಅದು ಬ್ರ್ಯಾಂಚ್ ಎಲ್ಲ.
ಹಾಂ
ಅವನು ಮೇನ್ ಆಫೀಸಿಂದ ಆ ಕಡೆ ಕಳಿಸಿದ್ರು ನನಗೆ, ಆ ಕಡೆ ಹೋಗಿದ್ದೆ, ಆ ಕಡೆ ಆ ಕಡೆ ಹೋಗಿದ್ದೆ.
ಯಾಕಡೆ?
ಹ್ಞೂ
ಹ್ಮ್ ತರ್ರಿ ಬ್ಯಾಗ್,
ಅಕ್ಕ ಬ್ಯಾಗ್ ನೋಡಕ್ಕ ಬ್ಯಾಗ್.
ಅಲ್ಲ, ಬ್ಯಾಗ್ ಬೇಕಿದ್ದು ಫೈಲ್ ಅದ ಇದ್ರಾಗ, ಸ್ವಲ್ಪ ಚೆಕ್ ಮಾಡ್ಬೇಕು.
ಅದ ತಗದಿರ್ತೀನಿ ತರ್ರಿ ಫೈಲ್ ಬ್ಯಾಗ್.
ನಾ ತೆಗಿತ್ನ. ಏ ಬ್ಯಾಗ್ ಕೊಡಂಗಿಲ್ಲ ಇದು, ಇದ್ರಾಗ ಫೈಲ್ ಅದಾವ, ಆಫೀಸ್ ಫೈಲ್ ಅದಾವ ಇದ್ರಾಗ.
ಏ ಬೇಕದ ಮಮ್ಮ,
ಯಾರು
ಫೈಲ್ ಫೈಲ್ ಅದ ಫೈಲ್ ಅದ.
ಹುಡುಗ ನೋಡಿ, ಇನ್ನೂ ಸಣ್ಣ ಹುಡುಗ ವಿಗ್ ಅಂತ ವಿಗ್ ಅಂತ.
ಹ್ಮ್ ನಾವ ಸಣ್ಣವದನ್ಯಪ್ಪ ನೀ. ಹಾಂ ಹಾಂ ಇರ್ಲಿ ಇರ್ಲಿ ತರ್ರಿ ತರ್ರಿ, ಬೇಜಾರಾಗಿಡ್ತೀನಿ ತರ್ರಿ.
ಎದಕ್ಕೆ ಎದಕ್ಕೆ ಇರಲಿ, ಬೇಡ ಸುಮ್ಮನೆ ಬೇಡ.
ಬಿಡು ಮಮ್ಮ ಬಿಡು ಬಿಡು, ಬಿಟ್ಟು ನೋಡ್ಬೇಕು ಮಮ್ಮ, ಬಿಟ್ಟಿಂದ ಮಜಾ ಗೊತ್ತಾಕದ ನಿನಗೆ ಮಜಾ.
ಹ್ಮ್
ಬಿಟ್ಟಿಂದ ನೋಡು ಮಮ್ಮ ಮಜಾ.
ಅದ್ರಾಗ ಏನೈತಿ?
ಫೈಲ್ ಭಾಳ ಅದಾವಲ್ಲ ಇದ್ರಾಗ.
ಬರೇ ಫೈಲ್ ಅದಾವು, ಬರೇ
ಫೈಲ್ ಫೈಲ್
ಅಯ್ಯೋ ಫೈಲ್ ಅದಾವ,
ಫೈಲ್ ಅದಾವು, ಬರೇ ಫೈಲ್ ತುಂಬ ಅದ್ರಾಗ. ಅದ್ರಾಗ ಏನು
ಫೈಲ ಭಾಳ ಅದಾವ.
ಅದ್ರಾಗ ಏನಿಲ್ಲ.
ಏನಿಲ್ಲ. ಈ ಈ ಕೂದ್ಲು ಎಲ್ಲಿ ಹಾಕತ್ತೆ? ಎಲ್ಲಿ ಹಾಕತ್ತಿ ಕೂದ್ಲ? ಆ ಎಸ್ ಯೋಸ್ ಇಟ್ಟಿರಿ ಎಸ್.
ಇದ ಇವ ಎರಡು
ಏಸವು
ಎರಡು.
ಎದಕ್ಕೆ ಆಫೀಸ್ನಾಗ ಹಾಕೊಂಡ್ ಕುಂದ್ರ ಅಂತ ಹೇಳ್ಯಾರನ?
ಅಂದ್ರೆ ಆಫೀಸ್ನಾಗ
ಆ ಡಾನ್ಸ್ ಕ್ಲಾಸ್ ಇರ್ಬೇಕು, ಡಾನ್ಸ್ ಗೀನ್ಸ್ ಮಾಡ್ತೇನೆ ಮಮ್ಮ ಆಫೀಸ್ನಾಗ ಹಾಕೊಂಡು.
ಇಲ್ಲ, ಅದು ಎ ಸಿ ಹಚ್ಚಿರ್ತಾರಲ್ಲ, ಈ ತಲೆಗೆ ಹೀಟ್ ಹಾಕಿ ಫೈಲ್ ಬಿದ್ದು ಫೈಲ್ ಒಳಗೆ ಅವ್ನು ಯಾಕೆ ಒಯ್ಯಾಕೈತಿ ತನಗೆ?
ಏ ಟಕಳೆ,
ಮತ್ತಾರು ಬಂದರು?
ನೀನ
ಹಾಂ ಹೇಳಪ್ಪ. ಅದು ಬಿಡೋದನ್ನ ಅವನೇನು ಮಾಡಾಕತ್ತಿ ಬಿಡು ಅವನ ಇರ್ಲಿ.
ಬಿಡು ಮಮ್ಮ, ಏನು ಮಾಡಮ್ಮ ಇವು?
ಏಸ್ ಮಂದಿ ಹೆಂಗಸರ್ ಅದಾರ?
ಹೆಂಗಸ್ರನಾಕೆ ನಮ್ಮ ಮನ್ಯಾಗ ನೀವು ಒಬ್ಬಾಕೆ, ನಾವಿಬ್ಬರು ಗಂಡು ಮಕ್ಳು ಅದೀವಿ.
ಹಾಂ
ನಮ್ಮನೆ ಅಂತ ಕೇಳಾಕತ್ತಿಲ್ಲ, ಹೊರಗೆ ಏಸ್ ಮಂದಿ ಅದಾರ ಅಂತ ಕೇಳಾಕತ್ತೀನಿ.
ಹೊರಗೆ ದುನಿಯಾ ಮಂದಿ, ಹೊರಗೆ ಭಾಳ ಮಂದಿ ಹೆಣ್ಮಕ್ಳು ಅದಾರ ಭಾಳ.
ಏನು ನಾಚಿಗೇಡಿ ಗಡ್ಸೈತೆ
ಅಮ್ಮ, ಈಗ ಇಲ್ಲಿ ಫೋಟೋ ಅದಲ್ಲ ಮಮ್ಮ, ಇವೇ ಫೋಟೋ ತೋರಿಸಿದ್ವಿ ಮಮ್ಮ ನಾವು.
ಎದ್
ನೋಡಿದ ಫೋಟೋ ಇದೊಂದು ಇದೊಂದು. ಇಕ್ಕಿ ಹೊಟ್ಲೆದಲ್ಲ, ಇಕ್ಕಿ ಹೊಟ್ಲೆದಲ್ಲ ಕೈಕಿ. ಎಂಟು ತಿಂಗಳು ಸ್ಕ್ಯಾನಿಂಗ್ ಕರ್ಕೊಂಬಂದಿದ, ಇಕ್ಕಿ ಹೊಟ್ಲೆದಳ ಈಕಿ.
ಈಗ ನಗಪ್ಪ.
ಆಗಲೇ ನೀನು ಹೇಳಂಗಿಲ್ಲ ಅಂತ ತಿಳ್ಕೊಂಡು ನಿಂಗೆ ಎಲ್ಲ ಕೊಡಿಸಿ ಕಳಿಸಿದ್ನಲ್ಲೋ ಅಪ್ಪ.
ಹಾ,
ನಿಂಗೆ ಎರಡು ವರ್ಷ ಹೇಳಿದ್ನಿಲ್ಲ ಟೈಮ್ನ, ಮತ್ತು ಇದನ್ನ ಯಾಕೆ ಹೇಳಕ್ಕೆ ಹೋಗಿದ್ದೆ?
ಹಾಂ ಮಮ್ಮ,
ಯಾಕೆ ಸುಮ್ಮನೆ ಸಿಟಿ ಹೇಳಾಕತ್ತಿ? ಇಲ್ಲಿ ಸಿಗ್ಲಾರ್ದನ್ನ ಅಲ್ಲಿ ಪಡ್ಕೊಂಡಿನಿ ನಾನು ಅಷ್ಟೇ.
ಏನ
ಕೂದ್ಲಕ್ಕ ಕೂದ್ಲ ಇಲ್ಲಿ ತಲೆ ಕೂದ್ಲಿಲ್ಲ, ಅಲ್ಲಿ ಕೂದ್ಲದಾವ ಆ ಕಡೆ ಹೋಗೋಣ.
ಓ ದೊಡ್ಡ ಸುದ್ದಿ ಒಂದೊಂದು ನೋಡು, ನೀ ಸಿಟಿ ಬರಕ್ಕೆ ಕೊಡ, ಎಲ್ಲ ತಿಳಿಸಿ ಹೇಳ್ತೀನಿ, ಎಲ್ಲ ತಿಳಿಸಿ ಹೇಳ್ತೀನಿ ಕುಂಡ್ರು.
ಏನ್ ಹೇಳ್ತೀರಿ? ಅಕ್ಕಿ ಹೊಟ್ಲಿ ಮಾಡಿದ್ದು ಹೇಳ್ತೀರ?
ಅವರು ಅದೇ ಎಲ್ಲ ಬಿಡಿಸಿ ಹೇಳ್ತೀನಿ.
ಹಾ, ಎಷ್ಟು ವರ್ಷ ನಾನು ಹೊಟ್ಟಾಗ ಏನು ಹುಟ್ಲಿಲ್ಲ, ಅಲ್ಲಿ ಹೊಟ್ಲಿ ಮಾಡಿ ಹೋಗಿ.
ಅದು ಏನು ಆತನ ನಾನು ಮಾತಾಡಕರ ಬಿಟ್ರೆ ಹೇಳೇನ ನಾನು ಹೇಳ್ತೀನಿ. ಹೋಗಿ ಚಾ ಮಾಡ್ಕೊಂಬೋಗು.
ಏ ಚಾ ಚಾ ಮಾಡ್ಕೊ ಚಾ ಮಾಡ್ಕೊಂಬರ್ಲ ಚಾ.
ಎಷ್ಟು ಹೆಲ್ಪ್ ಮಾಡ್ತಿ ಮಮ್ಮ ಮಂದಿಗೆಲ್ಲ, ಎಷ್ಟು ಹೆಲ್ಪ್ ಮಾಡ್ತಿ.
ಯಾ ಮಕ್ಳು ಆಗಂಗಿಲ್ಲ ಅಂತ ಮಕ್ಕಳು ಇಲ್ಲಿ ನೋಡಿಲಿ, ಕೊಟ್ಲಿ ತಂದು ಹಾಕ್ಬಾರ್ದು ಜಾಗದಾಗ ಹಾಕಿದ್ದೆ ಸತ್ತ ಹೋಗ್ತಿ.
ಎದಕ್ಕಿದು ಎದಕ್ಕೆ ಇಷ್ಟು ಸಹಾಯ ಮಾಡೋದು ಬೇಡ. ಆಯ್ತು, ಇನ್ಮೇಲೆ ಸಹಾಯ ಮಾಡ, ವಾಪಸ್ ತೊಂತ ನಾ ಎಲ್ಲ ಅವೆಲ್ಲ ವಾಪಸ್ ತೊಂತೀನಿ ಅವ್ರಿಗೆ ಸಹಾಯ ಮಾಡಿದ್ದು.
ಏನ್ ತೋದಿ ವಾಪಸ್? ಸರಳ ಹೆಂಗಸ್ರನ್ನ ಬಿಟ್ರ ಚಲೋ ಆಯ್ತು.
ಬಿಟ್ಟೆ ಬಿಟ್ಟೆ ನಾಳೆ ಒಂದು ವಾರ ಟೈಮ್ ಕೊಡು, ಅವ್ರಿಗೆ ಹೇಳ್ಬೇಕಲ್ಲ, ಯಾಕಂದ್ರೆ ಮತ್ತೆ ಅವರು ದಾರಿ ಬೇರೆ ನೋಡ್ಕೋಬೇಕಲ್ಲ ಅವರು.
ಯಾವಾಗ ಇದ ಫಸ್ಟ್ ಇದ ಲಾಸ್ಟ್. ಇನ್ ಯಾ ಹೆಂಗಸ್ರ ತಂಟೆಕ್ ಹೋದ್ರ ಕೂಳು ನೀರು ಕಾಣಂಗಿಲ್ಲ.
ಆಯಿತು, ಇನ್ನು ಮೇಲೆ ಯಾರು ಕಣ್ ತಟ್ಟೆಗೆ ಹೋಗಂಗಿಲ್ಲ. ಯಾಕೆ ಹೋಗೋಣಪ್ಪ ಇಲ್ಲ ಸಾಕು ಅಲ್ರಿ.
ಬೇಡ ಮಮ್ಮ, ಎದಕ್ಕೆ ಮಮ್ಮ?
ನಿನಗೆ ನಿನಗೆ ಮನಸ್ಸಿನ ನೋವಾಗಿದ್ರೆ ಮತ್ತೆ ಯಾಕೆ ಸಹಾಯ ಮಾಡ್ಕೊಳ್ಳಿ? ಯಾ ಹೆಣ್ಮಕ್ಳು ಸಹಾಯ ಮಾಡೋದಿಲ್ಲ.
ಬೇಡ ಮಾಮ,
ಇನ್ನು ಮೇಲೆ ಹೆಣ್ಮಕ್ಳು ಮುಂದೆ ಬಿದ್ದರೆ ಸತಿ ಎತ್ತದಿಲ್ಲ ಅವ್ರನ್ನ.
ಬೇಡ ಮಾಮ, ಬಿಡಿ ಸಾಯಿಲ್ಲ ಅವರು.
ಬೇಕು ಹ್ಞೂ, ನಮ್ಗೆ ಯಾಕೆ ಬೇಕು?
ಬ್ಯಾಡ ನಮಗೆ ಮಾಮ,
ಎತ್ತಕ್ ಹೋಗಿ ಎತ್ತಕ ಎತ್ತಕ್ ಹೋರಲ್ಲಿ
ಮತ್ತೆ ಫಸ್ಟಿನ ಚಾಲೂ ಮಾಡ್ತಾರೆ ನೋಡಕ್ಕೆ. ಹೇಳಿಲ್ಲ, ಮುಗಿಸ್ಬಿಟ್ಟಿವಿ, ಮುಗೀತು.
ಬೇಡ.
ಇವು ಬೆಂಕಿ ಹಚ್ಚಿ ಸುಡ್ಬೇಕು ಇವತ್ತ.
ಇವನೇ ಇಲ್ಲಿ ಬಿಡು, ಯಾವ್ದಾರು ಗೊಂಬೆಗೆ ಹಾಕಿಡು ನನ್ನ ಮನ್ಯಾಗ ನೆನಪಿಗೆ ಇರ್ತಾವು.
ಹಾ ಏನ ಕುಂತ್ರಲ್ಲ ಸತ್ತವ್ರ ಮನ್ಯಾಗ ಕುಂತಂಗ ಮಾತಾಡ್ರಿ ಏನ್ರ.
ಮಾತಾಡು.
ಹೇಳ್ರಿ ಹೆಂಗೆ ಮಾಡಮ್ಮ? ಎಲ್ಲ ನಮ್ಮ ಊರು ಮಂದಿ ಕರೆಸಿ ನ್ಯಾಯ ಮಾಡಮ್ಮ. ನೂರು ಮಂದಿ ಬರ್ತಾರೆ, ಅವ್ರಿಗೆ ಚಹಾ ಚೂಡ ಮಾಡಿಸಿ ನ್ಯಾಯ ಮಾಡ್ಸಕ್ಕೆ ಕುಂದ್ರ ಸುಮ್ಮ
ಯಾರು ಅವ್ರು ಬರ್ತಾರೆ ಕರೆ, ಮಾಡೋರು ಬೇಕಲ್ಲ ಖರ್ಚ.
ಮಂದಿನ ಕರ್ಸಿ. ನೀವು ಅಂದ್ರೆ ಕರ್ಸಮ್ ನ್ಯಾಯ ನಿಂದೆ ಅಲ್ಲಪ್ಪ. ಮೂರು ಮನೆ ಹೋಗಿ ಮ
ಅವ್ರು ತೊಗೋಬೇಕು ಡಿಸಿಷನ್. ಈಗ
ಅಲ್ಲ, ಮನೆಯೊಂದು ಮೂರು ಬಾಗ್ಲಾಗ್ಯದ ಇಲ್ಲಿ.
ಈಗ ಅವ್ರು ಮೂರು ಮಂದಿ ನಾನಾ ಬೇಕಂತ ಕಟ್ಕೊಂಡ್ರ ಈಗ
ನಿನಗೆ ತಿಳಿಯಲ್ಲ ಮದುವೆ ಆದ ಹುಡುಗನ ಮದುವೆ ಆಗಿಲ್ಲ ಹೊಳ್ಳಿ.
ಇವ ಮದ್ವೆ ಆಗಿದ್ದಾನೆ ಅಂತಾನೆ ಹೇಳಿಲ್ಲ, ಕೂದಲು ಕೂಡ ಮುಟ್ಟಕ್ಕೂ ಬಿಡ್ಲಿಲ್ಲ ಇವನು.
ನನಗೂ ಹಂಗೆ ನನಗೂ ಹಂಗೆ ಹೇಳಿದ್ದಾರೆ.
ನಿನಗೆ ಗೊತ್ತಲ್ಲ ಅಲ್ವೇ? ಯಾಕೆ ಒಮ್ಮಮ್ಮ ಇದು?
ಇಕ್ಕಿದೊಂದು ಕೇಳ್ಬಿಡು, ಅಕ್ಕಿಗೆ ಹೇಳಿ ನೋಡು.
ಯಪ್ಪ, ನನಗೇನು ಹೇಳಿ ನೀನು, ನಮ್ಮ ಮನೆಯವ್ರ ತಂದು ಗಂಟು ಹಾಕ್ಯಾರ ನಿನ್ನ.
ಹಾಂ ಆಯ್ತು, ಹಂಗಾರೆ ಒಂದು ಕೆಲಸ ಮಾಡು, ನೀವು ಮೂರು ಮಂದಿ ಒಳಗೆ ಮಾತಾಡ್ಕೋರಿ, ನಾ ಎಲ್ಲರಂತ ಇರ್ತೀನಿ, ನನಗೇನಿಲ್ಲ.
ಏನ
ಯಾಕಂದ್ರೆ ಎಲ್ಲ ಮೂರು ಮನೆ ಬಾಡಿಗೆ ನಾನೇ ಕಟ್ಬೇಕಲ್ಪ,
ಚಂದ ಹೇಳಕತ್ತಾರ
ಹೌದು, ಹಾಂ ಉಳಿ
ಇದೊಂದೇ ಸ್ವಂತ ಮನೆ ಐತೆ. ಈ ಒಂದು ಪಾಪ ಅವ್ರನ್ನ ಪಟ್ಟು ನಡ್ಬರ್ಕ್ ಬಿಟ್ರೆ ಅವ್ರೆಲ್ಲಿ ಹೋಗ್ತಾರೆ ಈಗ?
ಹೌದು ಹೌದು.
ನನ್ನ ಮೇಲೆ ಅದಾರ ಈಗ ಅವರು. ಅವ್ರಿಗೊಂದು ಎಲ್ಲರ ಜಾಗ ಆಗುತ್ತನ, ಅದು ಲೋಡ್ ಐತೆ ಗಾಡಿ, ಅದು ಅಲ್ಲಿ ಲೋಡ್ ಆಗ್ಬೇಕಲ್ಲ.
ಹ್ಞೂ ಹ್ಞೂ ಅನ್ಲೋಡ್ ಆಗ್ಬೇಕಪ್ಪ.
ಮತ್ತು ಅದನ್ನ ನನ್ನ ಮೇಲೆ ಬಂದಂತ ಈಗ ಅದು.
ಹ್ಞೂ ಆಗ್ಬೇಕು ಆಗ್ಬೇಕು. ಹ್ಞೂ
ಮತ್ತು ಈ ಪಾಪ ಈ ಹುಡುಗನ ಪಟ್ನಲ್ಲಿ ಬಿಡ್ಲಿ ನಾನು ಮಾಡ್ತೀನಿ, ಟೈಮ್ ಬೇಕಾ ಬೇಡ ಅದಕ್ಕೆ?
ಹಾಂ ಇವ್ರು ಲೋಡ್ ಮಾಡು.
ಒಮ್ಮೆ ಹಾಕವ ನಾವು ಈ ಪಾಪ ಒಮ್ಮಿಂದೊಮ್ಮೆ ಹೊರಗೆ ಹಾಕಂದ್ರೆ ಎಲ್ಲಿ ಹೋಗ್ತಾರ ಅವರು? ಈಗ ಅದಕ್ಕೆ ಈಗ ಹೆಂಗೈತಲ್ಲ, ಏನೂ ನಡೆದಿಲ್ಲಪ್ಪ ಅನ್ನೋರ್ತೆ ಹೆಂಗೆ?
ಈಗ ನೋಡು ಮಾಮ, ಯಾರು ಇಲ್ಲ ನಿನಗ, ನಮ್ಮ ಅಕ್ಕ ಒಬ್ಯಾಕೆ, ಇವ್ರಿಬ್ರು ಬಿಡ್ಬೇಕಷ್ಟೇ ನೀನು.
ಹಾಂ, ಏ ಅದು ಹೆಂಗೆ ಬಿಡಾಕೆ ಬರುತ್ತೆ? ನಮ್ಮ ನಮ್ಮೇ ಬಂದಿರ್ತಾರೆ ಪಾಪ ಅವರು. ಈಗ ಒಮ್ಮೆ ನಾನು ಬಿಟ್ಟಿನಾರ ಮತ್ತು ಅವ್ರಿಗೆ ನನಗೇನು ಫರ್ಕ್ ಉಳಿದೈತಿ? ಅದೆಲ್ಲ ಹೋಗ್ಬಿಡು, ಗದ್ದಲ ಮರ್ತ್ರಿ. ಆ ವಿಗ್ಗಲ್ಲಿಟ್ರೆ ಅವನು
ಹಾಂ ಇನ್ನೊಂದು ಟಿಕಾಸ್ತೇನೆ, ಇವು ಬಿಟ್ಟು ಕೇಸಿಂದ ಇನ್ನೊಂದು ವಿಗ್ ಹಾಕೋದು ಮತ್ತ.
ಅವು ಯಾವೂ ಇಲ್ಲ, ಇವನ್ನ ಮೇಂಟೈನ್ ಮಾಡೋನು, ಏನೂ ಗೊತ್ತಿಲ್ಲಪ್ಪ ಅವ್ರಿಗೆ.
ಇಲ್ಲ ಇದನ್ನೇ ಮಾಡ್ಕೊಂಡು ತಗೋ ನೀನೀಗ. ಹಾಂ ಈಗ ನಮ್ಮ ಅಕ್ಕನ ಗತಿ ಹೆಂಗ?
ನಾ ಅದನ್ನೆಲ್ಲ ನಾ ಬಿಡಂಗಿಲ್ಲಕಿನ, ನಾ ಬಿಡ್ತಾನ ಆಕೆ ಅವ್ರು ಬಿಡ್ತಾನ ನಾನು, ಈಕಿನ ಬಿಡಂಗಿಲ್ಲ ಅಂದ್ರೆ ಅವ್ರಿಬ್ರು ಬಿಡ್ತಾನ ನಾನು.
ಇವ್ರಿಬ್ಬರನ್ನ ಒಟ್ಟು ಯಾರನ್ನೂ ಬಿಡಂಗಿಲ್ಲ,
ಏಯ್ ಎಲ್ಲರೂ ಬೇಕಾ ನನಗೆ?
ಒಟ್ಟು ಮೂರು ಗಂಟೆ ಹಾಕೋದು ಹೋಗು ನೀನು.
ಹೌದು ಹೌದು ಹೌದು, ಹಾಂ
ತಮ್ಮ, ಇದಾಗಂಗಿಲ್ಲ.
ಹ್ಞೂ ಹ್ಞೂ
ಊರ್ ಹಿರಿಯರ್ ಕರ್ಕೊಂಬಾ, ಸ್ಟೇಷನ್ಗೆ ಹೋಗಮ್.
ಹಾಂ, ಹಂಗೆ ಮಾಡಿರಿ, ನಿಮ್ಮ ಮೇಲೆ ಬಿಟ್ಟಿದ್ದದು. ನಾನಂತ್ರೆಲ್ಲ ಹೇಳಿನೆ
ಎಲ್ಲದಕ್ಕೂ ರೆಡಿ ಅದಲ್ಲ ಅಮ್ಮ ನೀನು.
ನೀವು ಮತ್ತೆ
ಏನು ಹೇಳಿದ್ರು ಹಿಂಗೆ ಮಾಡ್ತಾನೆ ಇವ.
ಸರಳ ಅವ್ರಿಬ್ರು ಬಿಡಬೇಕ.
ಈಗ ಬಿಟ್ಟು
ಕೋರ್ಟಿಗೆ ಹೋದ್ರ ಮೈಯನ್ ಚರ್ಮ ಸುಲಿತಾರ.
ಏಯ್ ಬಾಯ್ ಮಾಡಕ್ಕೆ ಹೋಗ್ಬೇಡ.
ಒಟ್ಟಿಗೆ ನಿಂತೀರಿ ಏನಮ್ಮಮ್ಮ, ನಮ್ಮ ಅಕ್ಕನ ಜೀವ ಜೀವನ ಹಾಳಾಗ್ತದಿಲ್ಲ.
ಏಯಪ್ಪ, ನೀ ಯಾಕೆ ಬಾಯ್ ಮಾಡತ್ತೀವ? ಮದುವೆ ಆಗಿ ಇಟ್ಟು ದಿವಸ ಆದ್ರೆ ಒಂದು ದಿವಸ ಬಾಯ್ ಮಾಡಿಲ್ಲ ಅವ್ರಿಗೆ, ಹಂಗೆ ಸೈಲೆಂಟಾಗಿ ಅದಾರ ಅವರು.
ಹಾ ಸೈಲೆಂಟ್ ಆಗೆ ಹಿಂಗ ಲೋಡ್ ಮಾಡಾಕತ್ತಿ ಗಾಡಿ ನೀನು ಸೈಲೆಂಟ್ ಆಗಿ
ಅದಾರ ಅವರು. ಒಟ್ಟನ್ನ ಯಾರಿಗೂ ಬಾಯ್ ಮಾಡಿಸ್ಬಿಡ್ದು ಬೇ.
ಏಯ್ ಸುಮ್ ಕುಂದ್ರಿ.
ಯಾಕ
ತೊಗೊಂಬ ಕೊಡ್ಲಿ ಹಾಕ್ಬಿಡಿ ತಲೆ ಎರಡು ಹೋಳ.
ಇನ್ನಿಬ್ರು ನನ್ನ ಗಂಡನ ತಂಟಕ್ ಬರಂಗಿಲ್ಲ. ನೀವು ಬಂದ್ರಿ ಸ್ಟೇಷನ್ಗೆ ಹೇಳ್ತೀನಿ ಇಬ್ರು.
ಇದು ಮಾತ್ರ ಸಾಧ್ಯ ಇಲ್ಲ.
ನಿಮಗೆಲ್ಲ ಇದೆ ಲಾಸ್ಟ್ ವಾರ್ನಿಂಗ್. ಸೀದಾ ನಮ್ಮ ಮಾಮ ನಮ್ಮ ಅಕ್ಕನ ಬಿಟ್ಟು ನೀವು ಹೋಗ್ಬಿಡ್ರಿ, ಹೇಳ್ತೀನಿ ಜಾಕಲಿ ಮಾಡ್ರಿ.
ಮತ್ತೆ ಇದಕ್ಕೇನೆ ಹೇಳಿ ನಾನು?
ಹಾಂ, ನಂಗೆ ಮೊದಲು ಹಾಂ ಮತ್ತು ಇವೆಲ್ಲ
ನಾನು ಇದಕ್ಕೇನೆ ಹೇಳಿ.
ಇದಕ್ಕೇನ್ ಹೇಳಿ ಇದಕ್ಕೇನ್ ಹೇಳಿ ಅಂತ ನಮ್ಮನ್ನ ಕೇಳಿ ಮಾಡ್ಕೊಂಡಿದ್ದೀರ ನೀವೆಲ್ಲ?
ತೋ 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 ಹಾಂ, ಇದು ಇದು ಇದು
ಅದನ್ನ ನಿನ್ ಗಂಡನ್ ಕೇಳು.
ಆ
ಅವ್ರನ್ನ ಕೇಳಿ.
ಕರೆಕ್ಟ್ ಹೇಳಿದ್ರು.
ಅವ್ರನ್ನೇ ಕೇಳಿ ಕೇಳ್ಕೊತ ಆ ಕಡೆ ಹೋರಿ ಕರ್ಕೊಂಡು.
ಹಲೋ, ನೀ ಯಾಕೆ ಸಿಟ್ಟು ಕೇಳಾಕತ್ತಿ, ಯಾಕೆ ಒದಾಡಕತ್ತಿ ನೀನು?
ಏ ಮಾಮ, ಮತ್ತೆ ನಮ್ಮ ಅಕ್ಕನ ಜೀವನ ಹಾಳು ಮಾಡಿ ಮಾಮ, ಯಾಕೆ ಹೋದ್ರೆ ಅಂದ್ರ
ಏ ಆಕೆ ಏನರ ತ್ರಾಸ ಮಾಡಿ ನಾನು? ಆಕೆಗೆ ಮನೆಗೆ ಏನೇನು ಬೇಕು ಎಲ್ಲ ತಂದು ಕೊಟ್ಟಿನಿಲ್ಲ, ಮತ್ತೇನು ತ್ರಾಸ ಕೊಡೋದು?
ಏನು ಇನ್ನೇನು?
ಈಗ ನೋಡು ಪಾಪ ಅವರು ಮೂರು ಮಂದಿ ಅದಾರ, ಪಾಲ ಮಾಡೋನು. ಒಂದು ತಿಂಗ್ಳದಾಗ ಮೂವತ್ತು ದಿವ್ಸ ಬರ್ತಾವ, ಹತ್ತು ದಿವ್ಸ ಅಲ್ಲಿ ಹತ್ತು ದಿವ್ಸ ಅಲ್ಲಿ ಹತ್ತು ದಿವ್ಸ ಅಲ್ಲಿ ಅಂತ ಹೋಗ್ತೀನಿ.
ಹ್ಞೂ ಮತ್ತೆ ಮೂವತ್ತೊಂದು ಬತ್ತಂದ್ರ ನೀನು
ಆ ದಿವಸ ರಜೆ ಕೊಡೋನು, ಎಲ್ಲರೂ ಒಂದೇ ಕಡೆ ಇರಲಿ, ಎಲ್ಲರೂ ಊಟ ಗೀಟ ಮಾಡೋಣ ಅಂತ ಚಂದ.
ಬಾ ಪಿಕ್ನಿಕ್ ಹೋರಿ ಮೂರು ಮಂದಿ ಸೇರಿ.
ಹ್ಞೂ, ಹಂಗೆ ಮಾಡಕ್ಕೆ ಬರ್ತಾ.
ಹಾ ಏ ಹೆಂಗೆ ನೀವು ಇರ್ತೀರಿ ಒಂದೇ ಮನ್ಯಾಗ? ಒಂದೇ ಮನೆ ಇರ್ತೀರಿ ಮೂರು ಮಂದಿ?
ಕೇಳಿ ಕೇಳ ಅವ್ರು ಕೇಳ್ಕೊರಿ.
ದೊಡ್ಡಕ್ಕ ಹೆಂಗೆ ಹೇಳ್ತಾರೋ ಹಂಗೇನೆ.
ಹೆಂಗೆ ಯಾರು ದೊಡ್ಡ ಅಕ್ಕ ನೀನು? ದೊಡ್ಡ ಅಕ್ಕ ಅಂತ ದೊಡ್ಡ ಅಕ್ಕ ಹೆಂಗೆ ಐತಾರೆ ಹಂಗೆ
ನೋಡು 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 ತಂಗಿ. ಏ
ಇನ್ನೊಂದು ವಿಗ್ ಹಾಕೊಂಡು ಇನ್ನೊಂದು ಪಾರಿನ ವಿಗ್ ಬಿಳಿ ಕೂದಲು ತರಿಸಿ ಹೋದೆ ಅಂದ್ರೆ?
ಏ ಅದು ಆವಾಗಿದ್ದ ನಿನಗೆ ಹೇಳ್ತೀನಿ ನಾನು, ಹಂಗೇನಿತ್ತಂದ್ರೆ ಯಾರು ಕಷ್ಟ ಅಂತ ಬರ್ಬಾರ್ದು ನೋಡಿ ಹೆಣ್ಮಕ್ಳು, ನೀವೇ ಹಿಡಿಬೇಕು ಅವ್ರನ್ನ.
ಹಾಂ ಹ್ಞೂ ಹಾಂ ಹಾಂ
ಕಷ್ಟ ಅಂತ ಬಂದ್ರೆ ನಾವು ಹೋಗ್ಬಿಡವ ವಿಗ್ ಹಾಕೊಂಡು.
ತಮ್ಮ.
ಹಾಂ.
ಕೊಡು ಕೊಡು ಏ
ಏ ಏ ಬಿಡು ಮಮ್ಮ, ಏ ಮಮ್ಮ ಕೈ ಬಿಡು ಮಮ್ಮ, ಆಗಲ್ಲ ಏನು ಇಟ್ಟಿಗೆಲ್ಲ. ಸರಿ ಮ ಸರಿ,
ಏ ಮೂರು ಮುಗಿಸ್ಬಿಡು, ಮೂರು ಮೂರು ಮುಗಿಸು.
ಆಯ್ ಬಿಡು ಬಿಡು.
ನೋಡ್ರಿ, ಲಾಸ್ಟ್ ಮಾತು ಹೇಳ್ತೀನಿ ನಾನು. ನೀವು ಮೂರು ಮಂದಿ ಒಂದೇ ಮನ್ಯಾಗ ಇರಬೇಕು. ಆಕಿನ ಡೆಲಿವರಿ ಬಂದಾಳಲ್ಲ, ಆಕಿ ಬೇಕಾದ್ರೆ ತವ್ರ ಮನೆಗೆ ಹೋಗಿ ಬರೋಳಕ್ಕ. ಆಕಿ ನೀವು ಇಬ್ಬರು ಹೊಂದಾಣಿಕೆಯಿಂದ ಇಲ್ಲೇ ಇರ್ಬೇಕಾಗತ್ತೆ. ಇದು ನನ್ನ ಶಪಥ ಆಯ್ತು. ಮೂರು ಮಂದಿ ಚೆಂದ ನೋಡ್ಕೋತೀನಿ ನಾನು.
ಯವ್ವ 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 ಯವ್ವ, ನಿನ್ನ ಡ್ರೆಸ್ ಏನು, ನಿನ್ನ ಆಕಾರ ಏನು, ನಿನ್ನ ಅರಿಬೇನು?
ಏ ಏ ಅದು ಫ್ಯಾಷನ್ ಐತೆ ಬಿಡೋದು. ಈ ಕಡೆ ಬಾ, ಇಲ್ಲಿ ಬಾ, ಇಲ್ಲಿ
ಏಯ್ ಮನಿ ಐತ್ರಿ, ನೀವೇನಿದು ಸಣ್ಣ ಹುಡುಗದ ಮನ್ಯಾಗ
ಮತ್ತು ನಾ ಮನೆ ಅದಕ್ಕೆ ಮನ್ಯಾಗ ಕರಿಯಾಕತ್ತೀನಿ ನಾ. ಬಾ ಈ ಕಡೆ ಬಾ, ಈ ಕಡೆ ಬಾ.
ಅನ್ನ ಸೀರೆ ಉಡ್ದು ಕಲಿ ಮೈ ತುಂಬ.
ಕುಂಡು. ಆಕಿ ಆಕಿ ಈ ಮನ್ಯಾಗ ಇರುತ್ತಾನೆ ಹೆಂಗೆ ಬೇಕಂಗಿರಲಿ.
ಏನಿನ್ನ ಆಕಾರ ಯವ್ವ ತಾಯಿ?
ನಾ ಏನಿದ್ರು ಹೊಂದಾಣಿಕೆಯಿಂದಿರಿ ನೀವು. ಹಾಂ ಹೋಗು. ಹ್ಞೂ ಬರೇ ಮಾತಾದು ನಿಮ್ಮೆಲ್ಲರೂ ಸ್ವಲ್ಪ ಚಾಗಿ ಏನಾರ ಮಾಡ್ತೀರಿ ಯಾರ?
ಹಾ ನಿಮ್ಮ ಮುದ್ದಿನ ಅಂತ ಹೇಳ್ರಕ್ಕಿಗೆ
ನಾನ್ ಚಾಯ್ ಮಾಡಲ್ಲ.
ಮತ್ತೆ ಬೋರ್ಮಿಟ ಮಾಡ್ತೇನೆ ನೀನು?
ನಿಮ್ಮ ಅಕ್ಕದಳ ನೋಡು, ಅವಳು ಮಾಡ್ತಾಳೆ ಚಾಯ್.
ಹ್ಞೂ ಮಾಡ್ತಾರ.
ಚಾಯ್ ಅಲ್ಲದ ಚಾ
ಅದು ಏನು ಬರತ್ತೆ ಏನು ಬರೇ ಗುದ್ದಾಡ್ತ.
ಹಾ ಚಾಯ್
ನಾನು ನಿಮ್ಗೇನು ಹೊಂದಾಣಿಕೆಯಿಂದಿರ ಅಂತ ಹೇಳಿ ನಿಮ್ಗೆ ನಾನು. ನಿಮ್ಗೇನು ಚಹಾ ಮಾಡ್ತಿರಲಿ ಈಗ?
ನಾನ್ ಮಾಡಲ್ಲ ನೋಡು,
ಚಹಾ ಮಾಡ್ತಿರಲಿ ಈಗ?
ಆಗಂಗಿಲ್ಲ.
ಆಗಲ್ಲ.
ಯಾಕೆ ಇವತ್ತು ಎಡಗಣ್ಣ ಹಾಳಾತ್ ನೋಡದ ಇದು.
ಇವ್ರು ಯಾರು?
ಅಪ್ಪ
ಏ ಯಾರು ನೀವು?
ನೀವು ಯಾಕೆ ಬರಕ್ಕೆ ಹೋಯ್ತ್ರಿ? ಏ
ಯಾರು ನೀವು?
ನೀವು ಯಾಕೆ ಬರಕ್ಕೆ ಹೋಯ್ತ್ರಿ?
ರೀ ಒಂದ್ ತಿಂಗಳಾತ್ ಮನಿ ಕಡೆನೆ ಬಂದಿಲ್ಲ, ಮುಂದ್ ಹೆಂಗೆ ವ್ಯವಸ್ಥೆ ನಮ್ದೆ?
ಅಲ್ಲಿ ನೀವು ಬರ್ತಂದು ಮೊದಲು ಹೇಳಬೇಕು ಬೇಡ, ವಿಗ್ರಹ ಹಾಕೊಂಡು ಕೊಡಿರ್ತಿದ್ದೆಲ್ಲ ನಾನು, ಹಂಗೆ ಬಂದ್ಬಿಡ್ದ. ಈಗ ಎಲ್ಲೈತದ ವಿಗ್ರಹ ನಂದು?
ಇವ್ರು ಯಾರು ಮಾಮ?
ಇದು ಮೂರನೇದವ್ರು ಅಂತ ಹೇಳಿದ್ದೆಲ್ಲ ನಿಂಗೆ.
ಊರದ
ನಾ ಯಾರಂತ ಕೇಳ್ತೀರಲ್ಲ, ಅವ್ನ್ ಹೇಳ್ತಿ ನಾನ.
ಹಾಂ,
ಮಾಮ ನಾಲ್ಕನೇ ಮಾಮ ಇದು.
ನಾಲ್ಕನೇದಾನ
ಲೆಕ್ಕನ ಸಿಗೋಲ್ಲಲ್ಲೋ ನನ್ ರಾಜ ನಿನಗ.
ಅದು ಏನಾಯ್ತು, ಮಕ್ಕಳು ನೋಡಿದ್ನಲ್ಲ ಸಂತೋಷಕ್ಕೆ.
ಈಕಿ ಹೆಂಡ್ತಿ ಈಕಿ ಹೆಂಡ್ತಿ ನಾ ಯಾರನ್ನೋದ ತಿಳಿವಲ್ಲ ನನಗ.
ನೀವು ಮೊದಲೇ ಹೇಳ್ತೀಯಮ್ಮ,
ಇವು
ಮದುವೆ ಆಗಿದ ಮ್ಯಾಗಲೇ ಹೇಳ್ತೀವಿ.
ಅಮ್ಮಿ ಅಪ್ಪನ ಕಡೆ ಕೂದಾನೆ ಇಲ್ಲ.
ಹೌದಲ್ಲ, ಕೂದ್ಲ ಎಲ್ಲಿ ಹೋದ್ರು ರೀ ನಿಮ್ಮ?
ಓ ಆ ಕೂದಲ ತೊಗೊಂಡು ಏನು ಮಾಡ್ತೀರಿ? ಕೂದಲು ಜೀವನ ಮಾಡ್ತೀರಿ ನೀವು. ಉಳ್ಕಿದೆಲ್ಲ ಸುದ್ದದ ಇಲ್ಲ, ಅದನ್ನೆಲ್ಲ ಬಿಚ್ಚಿಬಿಟ್ರು ವಿಚಾರ. ನಾ ಈ ಸಾಕಾಕತ್ತೀನಲ್ಲ, ಈ ತಲೆ ಬೋಳ್ಸಿನಿ ಏನೀಗ ಬಿಸಿಲಿಗೆ ತಲೆ ಬೋಳ್ಸಿದ್ ನನಗೆ.
ಅಲ್ರಿ, ಮತ್ ಮೊದಲ್ ಕೂದ್ಲಿದ್ವಲ್ಲ, ಈಗೇನಾದ್ವ?
ಏನು ಕೂದಲು ಬೇಡ ನನಗೇನು ಬೇಡ. ಅಲ್ಲಿ ನೀವು ಮೊದಲ ಬರ್ತಂತ ಹೇಳಿದ್ರೆ ವಿಗ್ರಹ ಹಾಕೊಂಡು ಕೊಡ್ತಿದ್ದೆ ನಾನು. ಹಂಗೆ ಏಕ್ದಮ್ ಬಂದು ವಿಗ್ಗ ಅದು ಅಂಥದ್ದು ಇತ್ತಲ್ಲ, ಅದು ಎಲ್ಲಿಟ್ಟು
ವಿಗ್ ಎಂತ ವಿಗ್?
ಮಾಮ ಏನ್ರ ಮಾಡಾಕತ್ತಿ ಮಾಮ ನೀನು? ಏನು ಮಾಡಾಕತ್ತಿ ಏನಿಲ್ಲ ನಿಂದು?
ನಾಲ್ಕನೇದಾಕಿ ನಾಲ್ಕನೇದಾಕಿ
ನನಗ
ನನ್ ನೋ ಅಬ್ಜೆಕ್ಷನ್ಸ್.
ಹಾಂ ನೋಡು,
ಅವ್ನು ಹತ್ತು ಮಾಡ್ಕೊಂಡು ಬರಲಿ, ನನಗೇನೂ ಟೆನ್ಷನ್ ಇಲ್ಲ.
ಯವ್ವ ನಿನಗೇನು ಟೆನ್ಷನ್ ಇರ್ತೈತೆ ಅಯ್ಯವ್ವ?
ಹಾಂ
ನೀ ಏನು ಕಿತ್ತಕ್ಕೆ ನನ್ನ ಭಾಳ ಚಲೋ ಬರ್ತೈತಿ ಅಡಿಗೆ ಮಾಡಕ್ಕೆ.
ಕಿತ್ತಕ್ಕಂದ್ರೆ ಏನಕ್ಕ?
ಯಪ್ಪ ಶೇಂಗಾ ಅವೆಲ್ಲ ಕಿತ್ತಾರ ಹೊಲಕ್ಕೆ ಹೋಗಿ ಅದು.
ಅದ ಏನು ಕೆಲಸ ಹಚ್ಚಿ ನಿಮ್ಮ ಹೊಲಕ್ಕೆ ಹೋರಿ ಅಲ್ಲಿ ಹೋರಿ ಅಂತಂದು.
ಶೇಂಗಾ ಕಿತ್ತಾಕಿ ಮಾರಕ್ ಬೇರೆ ಏನಕ್ಕ?
ನನ್ನ ಕೈಯಾಗ ಎರಡು ಮಕ್ಕಳು ಕೊಟ್ಟು ಕುಂದ್ರಿಸಿರಲ್ಲ.
ಅದಕ್ಕೆ ಊಟಕ್ಕೆಲ್ಲ ಹಾಕಾಕತ್ತೀರಿ ನೀವು. ಏ ಡ್ರೆಸ್ ಎಲ್ಲ ಮೊನ್ನೆ ಹೊಸ ಕೊಡಿಸಿದ್ದು ಬಂದ್ಬಿಟ್ಟಿಲ್ಲ.
ರೀ ರೀ
ರೀ ಏನ್ರಿ ಏನ್ ರೀ
ರೀ
ರೀ ಬರ್ರಿ
ಬರ್ರಿ
ಬರ್ರಿ.
ಎಲ್ಲಿ ಬರ್ಬೇಕು ನಾನು?
ರೀ ನನ್ನ ಹತ್ರ ಬರ್ರಿ.
ರೀ, ನನ್ ಕಡೆ ಬರ್ರಿ ರೀ, ನನ್ ಕಡೆ ಬರ್ರಿ ರೀ.
ಏ ತಡ್ರಿ, ಈಗ ಹೆಂಗ್ ಮಾಡ್ತಿ ಗೊತ್ತೇನವ ನೀನು?
ರೀ ಬರ್ರಿ.
ತಡ್ ತಡ್ರಿ, ಒಂದ್ ಕೈಯ ನೀವೈ, ಒಂದ್ ಕೈಯ ನೀವೈ, ತಲಿನ ಅಕ್ಕ ನೀವೈತ್ ಬಿಡು, ಉಳ್ಕಿಲ್ ಚೆಲ್ ಬಿಡು ಹೊರ್ಗ.
ಮತ್ತು ಉಳ್ಕೆದ್ದು ಯಪ್ಪ ಪುಣ್ಯಾತ್ಮ, ಹಾಸಿಗೆ ತಗೋ ಮ್ಯಾಲೆ ಹೋಗುಂಬ.
ರೀ ರೀ ರೀ.
ಐ ಮಗ.
ಹಲೋ ರೀ.
ಹಲೋ.
ನಿಮ್ಮ ಮಿಸಸ್ ರೀ, ಇಲ್ಲಿ ಮನ್ಯಾಗ ಬ್ಯಾನ್ ಇದ್ದವು ರೀ.
ಓ ಹಾಂ, ಡೆಲಿವರಿ ಹಾಂ ಮೂರನೇದಕ್ಕೆ ರೀ.
ಹಾಂ ಹಾಂ, ಡೆಲಿವರಿ ಬ್ಯಾನ್ ಇದ್ದವು ರೀ, ಅದಕ್ಕೆ ಫೋನ್ ಹಚ್ಚಿ ಹೇಳಿದೀನಿ ರೀ ನಿಮಗೆ.
ಹಾಂ ಹಾಂ ಹಾಂ, ಹೌದ್ರಾ?
ಹಾಂ ರೀ.
ಎಲ್ಲಿದಾರೆ ಮನ್ಯಾಗ ಅದ್ರ ದವಾಖಾನೆ ಅದ ರೀ?
ಮನ್ಯಾಗ ಅದಾರ ರೀ, ಮನ್ಯಾಗ ಅದಾರ ರೀ.
ಹ್ಞೂ ಆಯ್ತು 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 ಆಯ್ತು.
ಏ ಚಿರಾತಾಳಲ್ಲ ಮಮ್ಮ, ಇಲ್ಲಿ ಕೆಲಸ ಸೌಂಡ
ಹ್ಞೂ ಅವಾಜ್ ಭಾಳ ಬರತ್ತೆ.
ಏನು ಗೊತ್ತೇನೋ ಏನಾಗಿರ್ಬೇಕು.
ದಷ್ಟ ಪುಷ್ಟ ಇರ್ಬೇಕಂತ ನನಕಿನ ಅಷ್ಟು ಕಾ ಕಷ್ಟ ಕೊಟ್ಟ ಬರೋದಕ್ಕೆ ಅವಾಜ್ ಎಷ್ಟು ಬರತ್ತೆ ಹೋಮ್ರೆ.
ಹ್ಞೂ
ಯಾರು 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 ಬೇಕು?
ಇವರೇ ಮದುವೆ ಅವ್ರ ಗಂಡ ಇವರೇ ರೀ.
ಹೌದ್ರಿ,
ಎಷ್ಟು ಚಿರಾತಾಳ ಮಮ್ಮ, ಏನು ಮಾಡಿ ಮಮ್ಮ?
ಈಗ ನಾ ಏನು ಮಾಡಲಿ ಹೋಮ್ರೆ, ಆ ಹೊಟ್ಟಿದಾಗ ಒದರಾಡ್ತಾವು
ಸಮಾಧಾನ ನೋಡ್ಕೋರಿ ಅಕ್ಕಾರ, ಸಮಾಧಾನ ನೋಡ್ಕೋರಿ. ನೀವು ಹೋರಿ ಹೆಣ್ಮಕ್ಳು ಹೋರಿ ಒಳಗೆ ಹೋರಿ, ಹೆಣ್ಮಕ್ಳು ಹೋರಿ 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 ಹೋರಿ
ಹೆಣ್ಮಕ್ಳು ಅದಾರ ಸರ್, ಹೆಣ್ಮಕ್ಳು
ಇವ್ರಿಗೆ ಗೊತ್ತಾಕೈತಿ.
ಹೆಣ್ಮಕ್ಳು ಹೋರಿ.
ಏನ್ ನೋಡಿ ಬಂತ ಯಪ್ಪ, ಏನ್ ಹೋಗೋದು ಬಂತಿದ ನಾವು.
ಇವ್ರು ಯಾರು?
ಅಕ್ಕ ನೀವು ಹೋಗ್ಬೇಡಕ್ಕ, ಇರ್ಲಿ ಹೋಗಿ ಹೋಗಿ ಏನು ಮಾಡೋದು, ಹುಡುಗನ ಮುಖ ನೋಡಕ್ ಹೋಗಿ.
ನಿಮ್ಮ ಅಕ್ಕ ತಂಗ್ಯಾರೇನ್ರಿ ಅವರೆಲ್ಲ?
ಬಾ ಬಾ ಬಾ, ನನ್ನ ಹೆಂಡ್ರುಗಳು
ಹಾಂ, ಎಷ್ಟು ಮಂದಿ ರೀ?
ಆಟ ನಾಲ್ಕು ಅದಾವ. ಏ ಕೂಸು ಹಾಳಾಕೈತೆ.
ಕಂಗ್ರ್ಯಾಚುಲೇಷನ್ ರೀ.
ಅದು ಗಂಡೈತೆ ಹೆಣ್ಣೈತೆ ಚೆಕ್ ಮಾಡಕ್ಕೆ ಬರ್ತಲ್ಲ ರೀ.
ಬಂದು ಹಾಂ ಗೊತ್ತದ, ಕರ್ಕೊಂಬರ್ರಿ ಕರ್ಕೊಂಬರ್ರಿ.
ಅದು ಹೆಂಗೆ ಮಾಡೋದು ಚೆಕ್ಕ? ಕರ್ಕ ನಾ ಫಸ್ಟ್ ನಾ ಹ್ಞೂ
ಹೆಣ್ಣ ಗಂಡ್ರಿ
ಗಂಡ್ರಿ ಗಂಡ ಗಂಡ ಐತ್ರಿ.
ದಾಡಿ ಮೀಸಿ ನೋಡ್ರಿ, ಸೇಮ್ ಗಂಡ ಐತ್ ಮತ್ತೆ ಹೆಣ್ಣ ಗಂಡ
ತಲೆ ಕೂದ್ಲ ಇಲ್ಲಪ್ಪ, ಅದು ಮ್ಯಾಚ್ ಮಾಡ್ಯಾರ ಮಾಮ ಆಗತ್ತೆ.
ಹ್ಞೂ ದೊಡ್ಡ ಮಿಷಿನ್ ಉದ್ದ ಉದ್ದ
ಸೇಮ್ ನಿಮ್ ತರನೇ ಅದಾನಲ್ರಿ.
ಅಡ್ಡ ಮಿಷಿನ್ ಬಂದಲ್ಲ ಮಾಮ, ಸೇಮ್ ಏನಾಗತ್ತೆ?
ಅದು ಚಡ್ಡಿ ಎಲ್ಲಿಂದ ಬಂತ ವಿಚಾರ ಮಾಡತ್ತೀನಿ.
ಚಡ್ಡಿ ಚಡ್ಡಿ ನೀವ್ ಹಾಕಿದ್ರಿ ಏನಾಗ?
ಹಾಂ ಸಾಕು.
ನೋಡ್ರಿ ಇದು.
ಅದು ಎಡಗಡೆ ಇಟ್ಕೊಂತಾರ, ಬಲಗಡೆ ಇಟ್ಕೊಂತಾರ.
ಅಮ್ಮರೇ ಅಂದ್ರೆ ಎರಡು ಇಟ್ಕೊಂಬಿಡು.
ಎರಡು ತಗೋ.
ಅಮ್ಮರೇ ಅಂದ್ರೆ ಬಾಹುಬಲಿ. ಒಳಗೋರಿ ಒಳಗೋರಿ.
ಆಳಸ್ಬೇಡ ಆಳಸ್ಬೇಡ್ರಿ, ಎಲ್ಲರೂ ಕೂಡ ಹಾಲು ಕುಡಿಸ್ಬಿಡ್ರಿ ಅದಕ್ಕೆ.
ಹಾಲು ಕೊಡ್ಸೋರಿ, ಹಾಲು ಕೊಡ್ಸಾರ, ಹಾಲು ಹಾಲು ಕೊಡ್ಸಾರ. ಹಾಂ ಎಲ್ಲ.
ಎಲ್ಲರೂ ಎಲ್ಲರೂ ಕೂಡಿ ಹಾಲು ಕುಡಿಸ್
ಏನ್ ಮತ್
ಕುಂಡ್ರತ್ನಪ್ಪ. ಚಕ್ರ ಬರಾಕೈತಿ ನನಗೆ.
ಏ ಏ
ಮಗ ನೋಡಿದ್ನಲ್ಲ ಚಕ್ರ
ಸೇಮ್ ನಿಮ್ಮಂಗೆ
ಮಾಮ ಸೇವ್ ನಿನ್ನಂಗೆ ಅದಲ್ಲ, ತಲೆ ಕೂದ್ಲಿಲ್ಲ ಹಂಗ.
ಮ ನಂದ ಮಗು ಅದು.
ಗಡ್ಡನ ಬೆಳ್ದಾವು.
ಹಂಗೆ ನೋಡು.
ಅದು ಹೆಂಗ
ಎಷ್ಟನೇದ್ರಿ ಮಧು ಮಗು?
ಇದು ಅದೊಂದು ಎರಡ್ರೆ, ಅದೊಂದು ಎರಡು, ಇದು
ಲೆಕ್ಕ ಗೊತ್ತದ ಮಾಮ?
ಮೂರಲ್ಲ, ನೀ ನೋಡಿದ್ದು ಮೂರ.
ಹಾಂ ಹಾಂ.
ಹ್ಞೂ ಮೂರು ಅದಾವ.
ಮತ್ತು ಹೊರಗೆ ಅದಾವ ಮಾಮ?
ಅದನ್ನೆಲ್ಲ ಈಗ ಕೇಳ್ತಾರಲ್ಲ ಅವನ, ಅವು ಬಂದಾಗ ಮನೆಗೆ ಬಂದಾಗ ಈಗ ಯಾಕೆ ಕುಡ್ದು ಎಲ್ಲ
ಮತ್ತು ಮಮ್ಮ ಪೇಡೆ ಗೀಡೆ ಕೊಡಲ್ಲ ಮಾಮ? ಹ್ಞೂ
ಮತ್ ಮಗು ಏನಾಗ್ಯದ
ಎಲ್ಲ
ಮತ್ತು ನಿನ್ನ ಮಗನ ಮದ್ವೆಗೆ?
ಮತ್?
ಅವಾಗ
ಹಾಂ ಹಾಂ. ಆದ್ರೆ ಚಲೋ ಆತು ಮಾಮ ಎಲ್ಲ.
ಎಲ್ಲ ಏ ಬೆಸ್ಟ್ ಆತು. ಅದು ಗಂಡ ಬೇಕಾಗಿತ್ತು ಬಾಬಾ ನನಗೂ, ಎರಡು ಹೆಣ್ಣಾಗಿದ್ವ. ಈಗ ಮತ್ತೆ ಗೆದ್ದೆ, ಮತ್ತೆ ಗೆದ್ದೆ ನಾನು, ಮತ್ತೆ ಗೆದ್ದೆ.
ಯಾಕೆ ವಾಂತಿ ಮಾಡ್ಕೋಕತ್ತಳ? ಆ.
ಹೇಳ ಹೇಳ ಹೇಳ, ಸಾವಕಾಶ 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 ಸಾವಕಾಶ. ವಾ, ಭಾಳ ಸುಸ್ತಾಗಿ ಸೆಂಚುರಿ ಮೇಲೆ ಸೆಂಚುರಿ ಹೊಡ್ಯಾಕೈತ್ನೆ.
ಯಾಕೆ ಮಾಮ?
ಇದು ಅದ ಹಳ್ಳಿ ಕೆಲಸ ಮಾಡ ಒಳಗದ ಹೇಳೇ ಇಲ್ಲ ನನಗೈತಿ ಎಷ್ಟಾದ್ರೂ.
ಈ ಮಾಮ ಏನು ಮಾಮ ನಿಂದು ಮಷಿನ್ ಏನು ಬರುವಲ್ಲ.